Rayachuru ಜಿಲ್ಲೆಯ ಸಿಂಧು ನಗರದಲ್ಲಿ ನಡೆದ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳ ವಿಶೇಷ ಪೂಜೆ ಸಂದರ್ಭ ಅಚ್ಚರಿಯೊಂದು ನಡೆದಿದೆ. ಮಾಲಾಧಾರಿಗಳು ಪೂಜೆ ನಡೆಸುವ ವೇಳೆ ಏಕಾಏಕಿ ದೀಪದ ಜ್ಯೋತಿ ಹೊತ್ತಿ ಉರಿದಿದೆ. ಅಯ್ಯಪ್ಪ ಸ್ವಾಮಿ ಭಕ್ತರು ಜ್ಯೋತಿ ಮೂಲಕ ದರ್ಶನ ನೀಡಿದ್ದಾರೆ ಎಂದು ಮಾಲಾಧಾರಿಗಳು ಹೇಳ್ತಾ ಇದ್ದು, ಈ ದೃಶ್ಯ ಈಗ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. Rayachuru ಜಿಲ್ಲೆಯ ಸಿಂಧು ನಗರದಲ್ಲಿ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ವಿಶೇಷ ಪೂಜೆಯನ್ನ ನಡೆಸ್ತಾ ಇದ್ದಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ಅಚ್ಚರಿ ನಡೆದಿರುವಂತದ್ದು. ಮಾಲಾಧಾರಿಗಳು ಪೂಜೆ ನಡೆಸುವ ವೇಳೆಯಲ್ಲಿ ಏಕಾಏಕಿ ದೀಪದ ಜ್ಯೋತಿ ಹೊತ್ತಿ ಉರಿದಿದೆ. ಅಯ್ಯಪ್ಪ ಸ್ವಾಮಿ ಭಕ್ತರ ಜ್ಯೋತಿ ಮೂಲಕ ದರ್ಶನವನ್ನ ನೀಡಿದ್ದಾರೆ ಎಂದು ಅಲ್ಲಿನ ಮಾಲಾಧಾರಿಗಳು ಹೇಳ್ತಾ ಇದ್ದು, ಈ ದೃಶ್ಯ ಈಗ ಸಿಸಿಟಿವಿಯಲ್ಲಿ ಕೂಡ ಸೆರೆಯಾಗಿದೆ.